ಶ್ರೀಯುತ ಬಿ. ರಘುನಾಥ ಸೋಮಯಾಜಿಗಳು, ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕ ನಿರ್ದೇಶಕರು, ಖ್ಯಾತ ಉದ್ಯಮಿ, ಸಿಟಡೆಲ್ ಸರೋವರ್ ಪೋರ್ಟಿಕೋದ MD ಕೂಡ. ಇವರ ಬಗ್ಗೆ ಎಲ್ರಿಗೂ ತಿಳಿದಿದೆ, ಆದರೆ ನನಗೆ ತಿಳಿದ ಮಟ್ಟಿನ ಒಂದಷ್ಟು ಪುಟ್ಟ ಪರಿಚಯವನ್ನು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ದಿವಂಗತ ಕೃಷ್ಣ ಸೋಮಯಾಜಿ ಹಾಗೂ ಲಕ್ಷ್ಮೀ ಸೋಮಯಾಜಿಯವರ ಸುಪುತ್ರರಾಗಿ ಜನಿಸಿರ್ತಕ್ಕಂತಹ ಶ್ರೀಯುತ ಬಿ. ರಘುನಾಥ ಸೋಮಯಾಜಿಯವರು ಕೆಮಿಕಲ್ ಇಂಜಿನಿಯರಿಂಗ್ ಪದವೀಧರರು, MD of the Citadel Sarovar Hotel. ಸುಮಾರು 40 ವರ್ಷಗಳ ಸುದೀರ್ಘ ಅನುಭವ ಇವರದು. 40 years of experience in the field of industry, business, running hotels. ಮಾತ್ರವಲ್ಲದೆ Somayaji Ceramics Private Limited, Somayaji Holdings Private Limited, Somayaji Estate Private Limited, Somayaji Hotel Private Limited ಈ ಎಲ್ಲದರ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಹೌದು. ಈಗ ಇತ್ತೀಚೆಗೆ New Mangalore Developers Private Limited ಇದರಲ್ಲಿ ಕೂಡ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ PPP under that PPP model Mangaluru market Mangaluru central market restructure ಮಾಡುವಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ ಶ್ರೀಯುತ ರಘುನಾಥ ಸೋಮಯಾಜಿಯವರು. ಮುಂಬರುವ ದಿನಗಳಲ್ಲಿ ಬಹುಶಃ ಇವರ ಒಂದು ನೇತೃತ್ವದಲ್ಲಿ ನಾವು ಮಂಗಳೂರಿನಲ್ಲಿ ಇರ್ತಕ್ಕಂತಹ ಎಲ್ಲ ಮಾರ್ಕೆಟ್ ಅಲ್ಲಿ ಬೇಕಾಗಿರ್ತಕ್ಕಂತಹ ಇದನ್ನ ನಿಮ್ಮಿಂದ ಪಡ್ಕೊಳ್ಬಹುದು ಅಂತ ನನ್ನ ಅನಿಸಿಕೆ. ಎಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಮಾತ್ರವಲ್ಲದೆ ಧಾರ್ಮಿಕವಾಗಿಯೂ ಕೂಡ ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾರೆ. ಶ್ರೀ ಗುರುನರಸಿಂಹ ದೇವಸ್ಥಾನದ ಸಾಲಿಗ್ರಾಮದ ಧರ್ಮದರ್ಶಿಯಾಗಿಯೂ ಹಾಗೂ ಮ್ಯಾನೇಜ್ಮೆಂಟ್ ಕಮಿಟಿಯ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿರ್ತಾರೆ. ಇದು ನಿಜವಾಗ್ಲೂ ಶ್ಲಾಘನೀಯ, ಯುವ ಪೀಳಿಗೆಯವರಿಗೆ ಒಂದು ಮಾದರಿ ಅಂತ ಅನ್ಕೊಳ್ತೀನಿ. ನಿಮ್ಮ ಯಶಸ್ಸಿನ ಗುಟ್ಟೇನು ಅನ್ನೋದನ್ನ ನಮ್ಮ ಯುವ ಕೂಟ ಬಂಧುಗಳೊಡನೆ ಹಂಚಿಕೊಳ್ಬೇಕು ಅಂತ ಶ್ರೀಯುತ ರಘುನಾಥ್ ಸೋಮಯಾಜಿ ಅವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಆಸನಗಳು ಖಾಲಿಯಾಗಿ ಕೂತಿವೆ, ದಯವಿಟ್ಟು ಬನ್ನಿ. ಊಟ ಒಂದು ಹಂತಿ ಆದ ಮೇಲೆ ಇನ್ನೊಂದು ಹಂತಿ ಹಾಕೋದು, ಅಲ್ಲಿಯವರೆಗೆ ನಿಂತು ನಿಮ್ಮ ಕೈಗೆ ಕಾಲುಗಳಿಗೆ ಶ್ರಮವನ್ನು ಕೊಡಬೇಡಿ. ಮುಂದೆ ಬನ್ನಿ, ಕೂತ್ಕೊಳ್ಳಿ. ನಮ್ಮ ಯಶಸ್ಸಿನ ಗುಟ್ಟನ್ನು ಹೇಳಲಿದ್ದಾರೆ ಶ್ರೀಯುತ ಸೋಮಯಾಜಿಗಳು. ಬನ್ನಿ.
ಶ್ರೀ ಗುರು ನರಸಿಂಹನ ಪಾದಾರವಿಂದ ಕೆರಕ್ತ ಇವತ್ತಿನ ಈ ಒಂದು ಸುಂದರ ಸಮಾರಂಭದ ಅಧ್ಯಕ್ಷತೆ ವಹಿಸಿ ನಮ್ಮೆಲ್ಲರಿಗೆ ಸಹ ಪ್ರೀತಿ ಪಾತ್ರರಂತಹ ಶ್ರೀಯುತ ಹೊಳ್ರೆ ಮತ್ತು ಇವತ್ತಿನ ಈ ಒಂದು ಸಮಾರಂಭದ ಉದ್ಘಾಟನೆ ಮಾಡಿದಂತಹ ನಮ್ಮ ದೇವಸ್ಥಾನದ ಅಧ್ಯಕ್ಷರು ಮತ್ತು ದೇವಸ್ಥಾನದ ಎಲ್ಲ ಉತ್ತುಂಗ ಅಭಿವೃದ್ಧಿಗೆ ತನ್ನ ಉಸಿರಾಗಿಟ್ಟಂತಹ ಶ್ರೀಯುತ ಕಾರಂತರೇ, ನಮ್ಮ ಕೂಟ ಮಹಾಜಗತ್ತು ಮಲಗಿತ್ತು, ಅದನ್ನು ಎಬ್ಬಿಸಿ ಅದಕ್ಕೆ ದೇವಸ್ಥಾನಕ್ಕೂ ಕೂಟ ಮಹಾಜಗತ್ತಿಗೂ ಅಭಿನಾವಧಿ ಒಂದು ಸಂಬಂಧವನ್ನು ಕಲ್ಪಿಸಿದಂತಹ ಶ್ರೀಯುತ ಆತ್ಮೀಯರಾದಂತಹ ಹಂದೆಯವರೇ ಮತ್ತು ಇವತ್ತಿನ ಈ ಸಮಾರಂಭಕ್ಕೆ ಮೆರುಗು ಕೊಟ್ಟು ಕರ್ನಾಟಕ ಬ್ಯಾಂಕನ್ನು ಅಧ್ಯಕ್ಷರಾದ ಶ್ರೀಯುತ ಪ್ರದೀಪ್ ಕುಮಾರ್ ಅವರೇ ಮತ್ತು ನನ್ನ ಆತ್ಮೀಯ ಸಹೋದರರೇ ಮತ್ತು ಮಾತೆಯರೇ, ಬಹಳ ಸಂತೋಷ ಆಗ್ತಾ ಇದೆ. ಈ 25ನೆಯ ಈ ರಜತ ಮಹೋತ್ಸವಕ್ಕೆ ನನ್ನನ್ನು ಕರೆದಿದ್ದೀರಿ. ಅದಕ್ಕಾಗಿ ನಾನು ಎಲ್ಲರಿಗೂ, ಸಂಬಂಧಪಟ್ಟ ಎಲ್ಲರಿಗೂ ನನ್ನ ಹೃದಯಾರ್ಧ ಕಥೆಯನ್ನು ಸಲ್ಲಿಸ್ತಾ ಇದ್ದೇನೆ. ಟೈಮಿನ ಅಭಾವ ಇದೆ, ಸ್ವಲ್ಪ ಮಾತಾಡಬೇಕು ಅಂತ ನನಗೆ ಅನಿಸ್ತಾ ಇತ್ತು. ಆದರೂ ನನಗೆ ನಿಮ್ಮೊಳಗೆ ಒಂದು ಸ್ಪೀಕರ್ ಆಗಿ ನನಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ. ನನಗೆ 1 to 1 ಮಾತಾಡುವಂತಹ ಒಂದು ಪುಣ್ಯ ಅವಕಾಶ ಇದು ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಶ್ರೀಯುತ ಯಜ್ಞನಾರಾಯಣ್ ಈಗ ಹೇಳಿದರು, ಶ್ರೀಯುತ ಪ್ರದೀಪ್ ಕುಮಾರ್ ಅವರು ಹೇಳಿದರು. ನಾನು ಹೇಳ್ತಾ ಇದ್ದೇನೆ, ನಾನು ಕೋಟ ಮಹಾಜಗತ್ತು ನನಗೂ ಸಾಧಾರಣ 40-50 ವರ್ಷದ ಸಂಬಂಧ. ನನ್ನ ತಂದೆಯವರು ನಮ್ಮ ಮನೆಯಲ್ಲಿ ಆಗಲಿ, ನಮ್ಮ ಬೇರೆ ಬೇರೆ ಸಂಸ್ಥೆಯಲ್ಲಿ ಬೇರೆ ಬೇರೆ ಮೀಟಿಂಗ್ ಮಾಡುವಾಗ ನಾನು ನನ್ನ ಕೋಟ ಬಂಧುಗಳಿಗೆ ನಾನು ಟೀ ಕಾಫಿ ಸಪ್ಲೈ ಮಾಡ್ತಾ ಇದ್ದೆ. ಆದ್ದರಿಂದ ಈ ಕೋಟದ ಸಂಬಂಧ ನನಗೆ ರಕ್ತಗತ. ಬರ್ತಾ ಬರ್ತಾ ನಾನು ಬಿಸ್ನೆಸ್ಸಲ್ಲಿ ಬಹಳ ನಾನು ಬ್ಯುಸಿಯಾಗಿದ್ದಾಗ, ನಾನು ಸ್ವಲ್ಪ ದೂರ ದೂರ ಹೋದಾಗ ಸಹ ನನ್ನ ದೇವಸ್ಥಾನಕ್ಕೆ ನಾನು ಯಜ್ಞನಾರಾಯಣ ಹೇಳೆಯವರ ಜೊತೆ ಬಂದೆ. ಅದರ ಮೇಲೆ ದೇವಸ್ಥಾನಕ್ಕೆ ನನ್ನ ಕರೆದಾಗ ನನಗೆ ಕೋಟದ ಸಂಬಂಧ ಬಹಳ ಜಾಸ್ತಿ ಆಗ್ತಾ ಬಂತು. ಈ ಕೋಟ ಅಂತ ಹೇಳಿದರೆ ನನಗೆ ಇವತ್ತು ಗುರು ನರಸಿಂಹ, ಗುರು ನರಸಿಂಹ ದೇವಸ್ಥಾನ ನಮ್ಮ ಕೋಟಕ್ಕೆ ಇವದೊಂದು ಎಲ್ಲ ರೀತಿಯ ಒಂದು ಅಟ್ರಾಕ್ಷನ್ ಮತ್ತು ಇದರ ಬೆನ್ನೆಲುಬು ಮತ್ತು ಇದರದ್ದೆಲ್ಲ ಸಹ ಸರ್ವಸ್ವವು ಕೋಟ ಈ ನಮ್ಮ ದೇವಸ್ಥಾನ. ಈಗ ತಾನೇ ಪ್ರದೀಪ್ ಕುಮಾರ್ ಅವರು ಹೇಳಿದರು ಅವರ ಸಂಸ್ಥೆ ಮತ್ತು ನಮ್ಮ ಸಂಸ್ಥೆಗಿರುವ ಡಿಫರೆನ್ಸ್. ನಮ್ಮ ಸಂಸ್ಥೆಗೆ ಏನು ಡಿಫರೆನ್ಸ್ ಅಂದರೆ, ನಮ್ಮ ಕೋಟ ದೇವರು ನಮಗೆ ಗುರುಗಳು ಸಹ. ಆದ ಕಾರಣ ಕೋಟದ ಯಾವ ಈ ದೇವರನ್ನು ನಾವು ನಂಬುವ ದೇವರನ್ಗೆ ನಾವು ಶರಣಾದರೆ ನಮಗೆ ಎಲ್ರಿಗೂ ಅದರ ಅಭಿವೃದ್ಧಿ ನಾವು ಮುಂದೆ ಹೋಗ್ತೇವೆ ಅಂತ ಹೇಳೋ ಒಂದು ಬಹಳ ಅಭಿಪ್ರಾಯವನ್ನು ನಾನು ಕೊಡ್ತಾ ಇದ್ದೇನೆ. ನಾನು ನಿನ್ನೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋದಾಗ ನನಗೆ ಅಡಿಗರು ಸಿಕ್ಕಿದ್ರು. ನಾನು ಯಾವಾಗಲೂ ಅಡಿಗರ ಹತ್ರ ಮಾತಾಡ್ತಾ ಇದ್ದೆ, ನಮ್ಮ ಮೇನ್ ಪೂಜೆಯವರು. ಬಹಳ ವಿಚಿತ್ರ ಅಂದರೆ ನೋಡಿ, ನಮ್ಮ ಅಡಿಗೆಯವರ ಎರಡು ಮಕ್ಕಳು ಸಹ ಅಮೆರಿಕದಲ್ಲಿದ್ದಾರೆ, ಒಬ್ಬರು ಈಗ ಬಂದಿದ್ದಾರೆ. ಅವರಿಗೆ ವರ್ಷದ 12 ತಿಂಗಳಲ್ಲಿ ಒಂದು ತಿಂಗಳು ಅವರು ಪೂಜೆ ಮಾಡಲಿಕ್ಕೆ ಮಹಾವಿದ್ವಾಂಸರು, ಬಹಳ ಕರ್ತೃತ್ವದಿಂದ ಅವರು ಪೂಜೆ ಮಾಡೋದು ನೋಡೋದೇ ಒಂದು ಚಂದ. ಯಾವ ಲೋಪವನ್ನು ಮಾಡದೆ ಪೂಜೆ ಮಾಡುವ ನಮ್ಮ ಶ್ರೀನಿವಾಸ ಅಡಿಗರಾಗಲಿ ಮತ್ತು ಈಗಿನ ಜನಾರ್ದನ ಅಡಿಗರಾಗಲಿ, ಈ ಶ್ರೀನಿವಾಸ ಅಡಿಗರು ಇವತ್ತು ಪೂಜೆ ಮಾಡುವಾಗ ಅವರ ಎರಡು ಮಕ್ಕಳನ್ನು ಸಹ ಒಂದು ತಿಂಗಳ ಅವಧಿಯನ್ನು ಈಗಲೇ ಅವರು ಪರಿಪಕ್ವ ಮಾಡ್ತಾ ಇದ್ದಾರೆ. ಅಂದರೆ ಅವರು ತಿಂಗಳ ಒಂದು ಅವಧಿಯನ್ನು 15 ದಿವಸ ಒಬ್ಬ ಮಗನಿಗೆ, ಮತ್ತೊಂದು 15 ದಿವಸ ಇನ್ನೊಬ್ಬ ಮಗನಿಗೆ ಅವರು ಅಮೆರಿಕದಲ್ಲಿದ್ದರೆ ಸಹ ಕರೆಸಿ ಅವರಿಗೆ ಅದನ್ನು ಕಲಿಸಿ ಅವರ ಏನು ಪಾರಂಪರ್ಯ ಇದೆ ಅದನ್ನು ಮುಂದುವರಿಸ್ತಾ ಇದ್ದಾರೆ. ನಾವು ಅದನ್ನು ನಮ್ಮ ಮಕ್ಕಳಿಗೆ ಮಾಡ್ತೇವ? ನಾವು ಇವತ್ತು ಅದನ್ನು ತಿಳ್ಕೊಳ್ಬೇಕು. ನಾನು ನನ್ನ ತಂದೆ ನನಗೆ ತೋಟದಲ್ಲಿ ವಿದ್ಯೆ ಕಲಿಸಿದ್ರು, ನನಗೆ ವ್ಯಾಪಾರ ಕಲಿಸಿದ್ರು, ನನಗೆ ಕೋಟ ಮಹಾಜಗತ್ತು ಕಲಿಸಿದ್ರು. ಹಾಗೆ ಇವತ್ತು ನಾವು ಕೋಟ ಮಹಾಜಗತ್ತು ಈ ನಮ್ಮ ದೇವಸ್ಥಾನದ ವಿದ್ಯೆಯನ್ನು ಮುಂದುವರಿಸ್ತಾ ಹೋಗ್ಬೇಕು. ಮೊನ್ನೆ ನಮಗೆ ಜನಾರ್ದನ ಅಡಿಗರು ನಿನ್ನೆ ಕೇಳಿದರು, ನನ್ನ ಮಗ ಈಗ PU ಆದ ಮೇಲೆ ನಾನು ಅಮೆರಿಕ ಹೋಗ್ತಾ ಇದ್ದೇನೆ ಅಂತ ಹೇಳಿ. ನಾ ಹೇಳಿದೆ, ಏನು ತಪ್ಪು ಅಡಿಗ್ರೆ, ಕಳಿಸಿ, ಆದರೆ ನಿಮ್ಮ ಉದ್ಯೋಗ ಅದು ಶಾಶ್ವತವಾದ ದೇವರ ಇದು, ನಾವು ಅದನ್ನು ಬಿಡಬಾರ್ದು. ನಾನು ಪೂಜೆಯಿಂದ ಹೊರಗೆ ಬರ್ತಾ ಇದ್ದೆ, ಆಗ ನನಗೆ ದೇವಳದ ಸೆಕ್ರೆಟರಿ ಆದ ತುಂಗರು ಸಿಕ್ಕಿದ್ರು. ಅಧ್ಯಕ್ಷರು ನಿನ್ನೆ ಇರಲಿಲ್ಲ, ತುಂಗರು ಸಿಕ್ಕಿದ್ರು. ನಾನು ತುಂಗರಿಗೆ ಸಾಷ್ಟಾಂಗವಾಗಿ ನಮಸ್ಕಾರ ಮಾಡಿ ಹೇಳಿದೆ, ಯಾಕೆಂದ್ರೆ ನಿನ್ನೆ ದೇವಸ್ಥಾನದಲ್ಲಿ ಹೆಚ್ಚು ಕಮ್ಮಿ 1000 ಜನ ಬೆಳಿಗ್ಗೆ ಅಂತ ನಮ್ಮ ಪುಣ್ಯ ಭೂಮಿಯನ್ನು, ನಮ್ಮ ಪುಣ್ಯ ದೇವಸ್ಥಾನಕ್ಕೆ ಇವತ್ತು ಖಾಲಿ ಕೋಟದವರು ಮಾತ್ರ ಅಲ್ಲ, ಸರ್ವತ್ರಗೂ ಬರುವಂತಹ ಒಂದು ಅಭಿಲಾಷೆಯನ್ನು ನಮ್ಮ ಈ ಏನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಂಸ್ಥೆಯವರು ಮಾಡಿದರೆ ಬಹಳ ಸಂತೋಷ. ಹಾಗಾಗಿ ನನಗೆ ಹೃದಯ ತುಂಬಿ ಬಂತು. ನಾನು ತುಂಗರಿಗೆ ಧನ್ಯವಾದ ಹೇಳ್ತಾ 2-3 ಕಡೆಯಲ್ಲಿ ಪೂಜೆ ಹೀಗೆಲ್ಲ ನಡೀತಾ ಇತ್ತು. ನಾನು ಮತ್ತು ಅಲ್ಲಿಂದ ಮೇಲೆ ನಮ್ಮ ಹನುಮಂತನ ಗುಡಿ ಹತ್ರ ಬರುವಾಗ ನನಗೆ ಎಣ್ಣೆ ಕೊಡುವವರು ಹೇಳಿದರು, ಇವತ್ತು ಎಷ್ಟು ಕೊಡಬೇಕು? ನಾನು ಹೇಳಿದೆ 3 ಕೊಡಿ, ನಾಳೆ ನಾನು ಒಂದು ಸಂಸ್ಥೆಗೆ ಹೋಗ್ತಾ ಇದ್ದೇನೆ, ಅಲ್ಲಿ ನಮ್ಮ ನನ್ನೆಲ್ಲ ಕೋಟ ಸಹೋದರರು ಇರ್ತಾರೆ, ಅವರ ಪರವಾಗಿಯೂ ನಾನು ಒಂದು ಎಣ್ಣೆ ಹಾಕಬೇಕು ಅಂತ. ನಾನು ಯಾಕಿದೆ ಹೇಳ್ತಾ ಇದ್ದೇನೆ ಅಂದರೆ, ಅವನು ನನಗೆ ಹೇಳಿದ, ನಾಡ್ದು 17 ತಾರೀಕಿಗೆ ನೀವು ಬರ್ಲಿಕ್ಕಿದೆ ಅಂತ. ನಾ ಹೇಳಿದೆ, ಈಗಲೇ ನನ್ನ ಶರ್ಟ್ ಪ್ಯಾಂಟ್ ರೆಡಿಯಾಗಿದೆ. ಯಾವಾಗಲೂ ಅಧಿಕರು ಹೇಳುವರು, ನಿಮ್ಮ ನರಸಿಂಹ ಇವತ್ತು ಅಭಿಷೇಕ ಪ್ರಿಯ ಮತ್ತು ಅವನು ಇದು ಎಂತ ಅಲಂಕಾರ ಪ್ರಿಯ. ಹಾಗಾಗಿ ನಾವು ನಾಡ್ದು 17 ತಾರೀಕಿಗೆ ನಾನು ಈಗಲೇ ಅದು ಪ್ರಿಪೇರ್ ಆಗ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಾನು ಅವರ ಹತ್ರ ಹೇಳಿ ಈವನ್ ಹನುಮಂತನ ಒಂದು ಅಲಂಕಾರ ನೋಡಿ ಮನೆಗೆ ಹೋದೆ, ನಾನು ಊರಿಗೆ ಮಂಗಳೂರಿಗೆ ಹೋದೆ. ನಾನು ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಒಂದು ನನಗೆ ಖಂಡಿತ ಯಾವ ಮುಂಚೆಲ್ಲ ಕೋಟದವ್ರು ಹೇಳ್ತಾ ಇದ್ರು, ಕೋಟ ನಿಮ್ಗೆ ಏನು ಕೊಡ್ತಾ ಇದೆ ಅಂತೇಳಿ. ನಮ್ಗೆ ಏನು ಕೊಡಬೇಕು ಸರ್? ನನಗೆ ಸರ್ವಸ್ವ ಕೊಟ್ಟಿದೆ ಈ ಒಂದು ಕೋಟದಿಂದಾಗಿ. ನಾನು ಇವತ್ತು ದೇವಸ್ಥಾನಕ್ಕೆ ಹೋದೆ, ದೇವಸ್ಥಾನಕ್ಕೆ ಹೋಗುವಾಗಾಯಿತು, ಎಲ್ಲ ನಿಮ್ಮಂಥವರ ಮೀಟ್ ಆಗುವ ನನಗೆ ಇವತ್ತು ಇದು ಸಿಕ್ಕಿತು, ಒಂದು ಅವಕಾಶ ಸಿಕ್ಕಿತು, ಇನ್ನೇನಾಗಬೇಕು? We are in A ಸ್ವರ್ಗ ಅಂತ ನನಗೆ ಕಾಣ್ತಾ ಉಂಟು. ಅದೇ ಥರ ನಾವು ನಮ್ಮ ಮಕ್ಕಳನ್ನು ಈ ಒಂದು ಕ್ಯಾರೆಕ್ಟ್ರಲ್ಲಿ ಬೆಳೆಸುವ ಅಂತ ಹೇಳ್ತಾ ನಾವು ಇವತ್ತು ಇದರಿಂದ ಮುಂದೆ ಹೋಗ್ಬೇಕು. ವಿವೇಕಾನಂದರು ಏನು ಹೇಳಿದರು?
ವಿವೇಕಾನಂದರು ಹೇಳಿದ್ರು ಇವತ್ತು ಏನಂತ ಹೇಳಿದ್ರೆ ಡಿಸೈನ್ ಅಂಡ್ ರಿಸೈನ್ ಅಂತ ಹೇಳಿ. ನಾನು ಅಧ್ಯಕ್ಷ, ನಾನು ಕೋಟದ ಟ್ರಸ್ಟಿ ಆಗಿದ್ದೆ, ನಾನು ಅದು ಡಿಸೈನ್ ಅಂಡ್ ರಿಸೈನ್ ಮಾಡಿದೆನಾ? ನಮ್ಮ ಕೋಟದ ಯಾವ ಸಂಸ್ಥೆ ಎಲ್ಲರೂ ಸಹ ನಾವು ಡಿಸೈನ್ ಅಂಡ್ ರಿಸೈನ್ ಮಾಡಿದೇವ. ನಾವು ಅದನ್ನು ಯಾವಾಗ ಕಳಿಸಿಕೊಡ್ತೇವೆ? ನಾವು ರಿಯಲ್ ಆದ ಕೋಟದ ಇವತ್ತು ಒಂದು ಮಹಾಜನರಾಗ್ತೇವೆ, ಕೋಟದ ಒಂದು ಬ್ರಾಹ್ಮಣರು ನಾವು ಆಗ್ತೇವೆ ಅಂತ ಹೇಳಿ ಹೇಳ್ತಾ, ಇವತ್ತು ನಾವು ಎಲ್ಲ ರೀತಿಯಿಂದ ನಮ್ಮ ದೇವಸ್ಥಾನವನ್ನು ಮುಖ್ಯವಾಗಿಟ್ಟು ಎಲ್ಲ ಸಂಸ್ಥೆಯನ್ನು ನಾವು ಅದಕ್ಕೆ ಮುಂದೆ ಇನ್ನು ಬರುವಂಥ ದಿನಗಳಲ್ಲಿ ಅದಕ್ಕೆ ಸರಿಯಾದ ಟ್ರಸ್ಟ್ಗಳನ್ನು ಮತ್ತು ಸರಿಯಾದ ಅದರ ಅಧ್ಯಕ್ಷರು ಮತ್ತು ಮಾಡಲಿ ನಾವೆಲ್ಲ ಮುತುವರ್ಜಿ ವಹಿಸಿ ಒಳ್ಳೆಯವರನ್ನು ಹಾಕಬೇಕು. ನಾನೀಗ ನೋಡ್ತಾ ಇದ್ದೆ, ಶಾಸ್ತ್ರಿಗಳು, ಉಮೇಶ್ ಶಾಸ್ತ್ರಿಗಳು ಕೂತ್ಕೊಂಡಿದ್ದಾರೆ, ಇವತ್ತು ಐತಾಳರು ಕೂತ್ಕೊಂಡಿದ್ದಾರೆ, ಇವತ್ತು ಅಲ್ಲಿ ನಮ್ಮ ಹೊಳ್ಳರು ಕೂತ್ಕೊಂಡಿದ್ದಾರೆ. ಇಂಥವರು ನನಗೆ ಕಾಣ್ತಾ ಇನ್ನೊಂದು 20 ವರ್ಷದಲ್ಲಿ ಭೀಷ್ಮರಾಗಿ ಇಲ್ಲಿ ಕೂತ್ಕೊಂಡು ನಮ್ಮ ಮಕ್ಕಳಿಗೆ ಅವರು ಇವತ್ತು ಬೋಧನೆ ಮಾಡಲಿಕ್ಕೆ ಇರುವವರು. ಅವರೆಲ್ಲ ಅವರನ್ನು ನಾವು ಇವತ್ತು ಬೆಳೆಸಬೇಕಾಗಿದೆ. ಅವರು ಇವತ್ತು ಮುಂಚೂಣಿಯಲ್ಲಿ ಬರಬೇಕಾಗಿದೆ. ಹೀಗೆ ಅವರು ಮುಂಚೂಣಿಯಲ್ಲಿ ಬಂದಾಗ ನಮ್ಮ ಮಕ್ಕಳಿಗೆ ಸಹ ನಮ್ಮ ದೇವರು, ನಮ್ಮ ಈ ನರಸಿಂಹನ ಆಶೀರ್ವಾದ ಸಿಗುವಂಗೆ ಅವರು ಸಹ ಮಾಡ್ತಾರೆ ಅಂತ ಹೇಳ್ತಾ, ಇವತ್ತು ನಮ್ಮ ಅಧ್ಯಕ್ಷರು ಇಲ್ಲಿದ್ರು. ನಾನು ಅಧ್ಯಕ್ಷರ ಹತ್ರ ಒಂದು ಕಳಕಳಿ ಕೇಳ್ತಾ ಇದ್ದೇನೆ. ಕೂಟಕ್ಕೂ ನಮ್ಮ ದೇವಸ್ಥಾನಕ್ಕೂ ನಮ್ಮ ಎಲ್ಲರಿಗೂ ಕರ್ನಾಟಕ ಬ್ಯಾಂಕಿನ ಅವಿಭಾಜ್ಯ ಅಂಗ ಇದೆ. ನಮ್ಮ ಹಿಂದಿನ 2 ಅಧ್ಯಕ್ಷರು, MDಗಳು ನಮಗೆ ಬಹಳ ಆತ್ಮೀಯರಲ್ಲ ಆತ್ಮೀಯರಾಗಿದ್ದರು, ನಮ್ಮ ಕೋಟದವರಾಗಿದ್ದರು. ಅದೇ ಅಭಿಪ್ರಾಯ ಮುಂದುವರಿಬೇಕು. ಅಧ್ಯಕ್ಷರೇ, ಇವತ್ತು ಯಾರಾದರೂ ಕೋಟದವರಾಗ್ಬೋದು ಅಥವಾ ಯಾರಾದರೂ ಮಂಗಳೂರಿನವರು, ಕೋಟ, ಶಿವಳ್ಳಿ, ಸ್ಥಾನಿಕ ಯಾರು ಸಹ ಆಗ್ಬೋದು, ಅಂತ ಜನಗಳ ಒಟ್ಟಿಗಿರುವವರನ್ನು ನೀವು ಒಬ್ಬರ ಇಬ್ಬರ ಒಂದು ನೀವು ಡೈರೆಕ್ಟರ್ ಆಗಿ ಮಾಡಬೇಕು. ಆ ಮೂಲಕ ಇವತ್ತು ಕರ್ನಾಟಕ ಬ್ಯಾಂಕನ್ನು ಜನಗಳ ಒಟ್ಟಿಗೆ ಎಳಿಬೇಕು ಅಂತ ನಾನು ನಿಮ್ಮ ಹತ್ರ ಒಂದು ಕಳಕಳಿಯಿಂದ ರಿಕ್ವೆಸ್ಟ್ ಮಾಡ್ತಾ ಇವತ್ತು ನನಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ. ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದವನ್ನು ನಾನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲೇ ಇರು, ಹೇಗೆ ಇರು, ನಿನ್ನತನವನ್ನ ಮರಿಬೇಡ, ನಿನ್ನ ನರಸಿಂಹನನ್ನ ಮರಿಬೇಡ, ಆ ಪರಂಪರೆಯನ್ನ ಬೆಳೆಸಿಕೊಂಡು ಹೋಗಿ ಅನ್ನುವಂತಹ ಮಾತನ್ನ ನರಸಿಂಹ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂತಹ ಅಡಿಗರ ಮಕ್ಕಳ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ನಮಗೆ ಮನಮುಟ್ಟುವಂತೆ ತಿಳಿಸಿದ್ರು. ಹಾಗೆ ತಾವು ಬೆಳೆದು ಬಂದಂತಹ ರೀತಿಯನ್ನು ಕೂಡ ಅವರು ನಮ್ಮೊಂದಿಗೆ ಹಂಚಿಕೊಂಡ್ರು. ನಿಮ್ಮ ಮಾರ್ಗದರ್ಶನದಂತೆ ನಾವೆಲ್ಲ ನಡಿತೀವಿ ಅನ್ನುವಂತಹ ಭರವಸೆ ಮತ್ತೊಮ್ಮೆ ನಾನು ನಿಮಗೆ ಕೊಡ್ತಾ ಇದ್ದೇನೆ.